ಇಷ್ಟು ದಿನ ಎಸ್ಐಟಿ ವಶದಲ್ಲಿದ್ದ ಚಿನ್ನಯ್ಯ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಆಗಿದ್ದಾನೆ. ಇನ್ನೊಂದೆಡೆ ಬುರುಡೆಯ ಬೆನ್ನು ಬಿದ್ದಿರುವ ಖಾಕಿ ಪಡೆ ಕೇರಳ ಸಂಸದ ಹಾಗೂ ಯೂಟ್ಯೂಬರ್ಗೆ ಬುಲಾವ್ ಕೊಟ್ಟಿದೆ.
ಧರ್ಮಸ್ಥಳ ಅಂದ್ರೆ ನ್ಯಾಯ, ನೀತಿ, ಸತ್ಯಕ್ಕೆ ಹೆಸರುವಾಸಿಯಾಗಿದ್ದ ಸ್ಥಳ. ಆದ್ರೀಗ ಧರ್ಮಸ್ಥಳ ಸುತ್ತಲೂ ಎದ್ದಿರುವ ವಿವಾದಗಳು ನ್ಯಾಯಾಲಯದ ಅಂಗಳ ತಲುಪಿದೆ. ಸತ್ಯ ಯಾವುದು, ಸುಳ್ಳು ಯಾವುದು ಅಂತ ಎಸ್ಐಟಿ ಅಧಿಕಾರಿಗಳು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹಗಲು ರಾತ್ರಿ ಎನ್ನದೇ ತನಿಖೆ ಮಾಡುತ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಮುಸುಕುಧಾರಿ ಚಿನ್ನಯ್ಯ ತೋರಿಸಿದ್ದ ಜಾಗಗಳಲ್ಲಿ ನೆಲ ಅಗೆಯುವಾಗ ಧಾರಾವಾಹಿಗಳಂತೆ ವರದಿ ಮಾಡುತ್ತಿದ್ದ ಯೂಟ್ಯೂಬ್ ಚಾನೆಲ್ನವರೇ ಆರೋಪಿಗಳಾಗಿದ್ದಾರೆ. ಧರ್ಮಸ್ಥಳದವರಿಂದ ಅನ್ಯಾಯವಾಗಿದೆ ಅಂತಿದ್ದ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸುಜಾತಾ ಭಟ್ ಅಂತವರೂ ಈಗ ಎಫ್ಐಆರ್ ಹಾಕಿಸಿಕೊಂಡು ಷಡ್ಯಂತ್ರ ಮಾಡಿದವರ ಗುಂಪಿನ ಪಾತ್ರಧಾರಿಗಳಾಗಿದ್ದಾರೆ. ಧರ್ಮಸ್ಥಳ ಬುರುಡೆ ಪ್ರಕರಣ ಸಂಬಂಧ ನಿನ್ನೆ ತಡರಾತ್ರಿವರೆಗೂ ಗಿರೀಶ್ ಮಟ್ಟಣ್ಣವರ್, ಜಯಂತ್, ವಿಠಲ್ಗೌಡ ಹಾಗೂ ಚಿನ್ನಯ್ಯನ ವಿಚಾರಣೆ ನಡೆಸಿದ್ದ ಎಸ್ಐಟಿ ಅಧಿಕಾರಿಗಳು ಇವತ್ತು ಗಿರೀಶ್ ಮಟ್ಟಣ್ಣವರ್, ಜಯಂತ್, ವಿಠಲ್ಗೌಡ, ಚಿನ್ನಯ್ಯನನ್ನ ಮುಖಾಮುಖಿ ಕೂರಿಸಿಕೊಂಡು ಮ್ಯಾರಥಾನ್ ವಿಚಾರಣೆ ಮಾಡಿದ್ರು. ವಿಚಾರಣೆಯಲ್ಲಿ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡುತ್ತಿದ್ರು. ಕೊನೆಗೆ ಬುರುಡೆ ಯಾರು ಕೊಟ್ಟಿದ್ದು, ಎಲ್ಲಿಂದ ತಂದಿದ್ದು ಅನ್ನೋದರ ಬಗ್ಗೆ ಎಸ್ಐಟಿ ಪೊಲೀಸರು ಸಂಪೂರ್ಣ ವಿವರವನ್ನ ಕಲೆ ಹಾಕಿದ್ರು. ಆರೋಪಿ ಚಿನ್ನಯ್ಯನಿಗೆ ನ್ಯಾಯಾಂಗ ಬಂಧನ. ಮುಸುಕುಧಾರಿ ಚಿನ್ನಯ್ಯನ ಕಸ್ಟಡಿ ಅವಧಿ ಇವತ್ತಿಗೆ ಮುಗಿದಿತ್ತು. ವಿಚಾರಣೆ ಬಳಿಕ ಎಸ್ಐಟಿ ಪೊಲೀಸರು ಮೊದಲು ಮೆಡಿಕಲ್ ಚೆಕಪ್ಗೆ ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಆಮೇಲೆ ಚಿನ್ನಯ್ಯನನ್ನ ಬೆಳ್ತಂಗಡಿ ಕೋರ್ಟ್ ಜಡ್ಜ್ ಮುಂದೆ ನಿಲ್ಲಿಸಿದ್ರು. ಚಿನ್ನಯ್ಯನ ವಿಚಾರಣೆ ಬಹುತೇಕ ಮುಗಿದಿರೋದ್ರಿಂದ ಎಸ್ಐಟಿ ಅವರು ಮತ್ತೆ ಕಸ್ಟಡಿಗೆ ಕೇಳಲಿಲ್ಲ. ಹೀಗಾಗಿ ಚಿನ್ನಯ್ಯನಿಗೆ 14 ದಿನ ನ್ಯಾಯಾಂಗ ಬಂಧನಕ್ಕೆ ಜಡ್ಜ್ ಒಪ್ಪಿಸಿದ್ರು. ಜೊತೆಗೆ ಮಂಗಳೂರು ಜೈಲಲ್ಲಿ ಭದ್ರತೆಯ ಆತಂಕ ಇರೋದ್ರಿಂದ ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡುವಂತೆ ಎಸ್ಐಟಿ ಪೊಲೀಸರು ಮನವಿ ಮಾಡಿದ್ರು. ಎಸ್ಐಟಿ ಮನವಿ ಪುರಸ್ಕರಿಸಿದ ನ್ಯಾಯಾಧೀಶರು ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಲ್ಲಿಡುವಂತೆ ಆದೇಶ ಮಾಡಿದ್ರು. ಹೀಗಾಗಿ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯನನ್ನ ಎಸ್ಐಟಿ ಪೊಲೀಸರು ಭದ್ರತೆಯಲ್ಲಿ ಬಿಟ್ಟು ಬಂದ್ರು. ಕೇರಳ ಸಂಸದ ಯೂಟ್ಯೂಬರ್ಗೆ ಎಸ್ಐಟಿ ಬುಲಾವ್. ಧರ್ಮಸ್ಥಳ ಬುರುಡೆ ಷಡ್ಯಂತ್ರ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಸೇರಿದಂತೆ ಅನೇಕರು ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದ ಸಂತೋಷ್ ಕುಮಾರ್ ಭೇಟಿಯಾಗಿದ್ರು. ಧರ್ಮಸ್ಥಳ ಪ್ರಕರಣದಲ್ಲಿ ಸೌಜನ್ಯ ಕೇಸ್ ಹೋರಾಟಕ್ಕೆ ಬುರುಡೆ ಮ್ಯಾನ್ ಚಿನ್ನಯ್ಯನ ಜೊತೆ ನಡೆಸುವ ಮುಂದಿನ ಹೋರಾಟಕ್ಕೆ ಬೆಂಬಲ ನೀಡುವಂತೆ ಕೋರಿದ್ರು. ವಿಚಾರಣೆಯಲ್ಲಿ ಕಮ್ಯುನಿಸ್ಟ್ ಸಂಸದ ಸಂತೋಷ್ ಕುಮಾರ್ ಹೆಸರನ್ನೂ ಹೇಳಿದ್ದಾರೆ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಸಂಸದ ಸಂತೋಷ್ ಕುಮಾರ್ ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇನ್ನೊಂದು ಕಡೆ ಕೇರಳದ ಯೂಟ್ಯೂಬರ್ ಮುನಾಫ್ಗೂ ಎಸ್ಐಟಿ ನೋಟಿಸ್ ಜಾರಿ ಮಾಡಿದ್ದು ವಿಚಾರಣೆಗೆ ಬರಲು ಹೇಳಿದೆ. ಜೀವಭಯ ಇರೋದ್ರಿಂದ ಮುನಾಫ್ ಕೋಝಿಕೋಡ್ ಪೊಲೀಸರ ಭದ್ರತೆ ಕೇಳಿದ್ದು, ಪೊಲೀಸ್ ಭದ್ರತೆಯಲ್ಲಿ ಮುನಾಫ್ ವಿಚಾರಣೆಗೆ ಸೋಮವಾರ ಹಾಜರಾಗಲಿದ್ದಾನೆ.
ಸೌಜನ್ಯ ತಾಯಿಯನ್ನ ಯಾರಾದ್ರೂ ಕೊಲ್ತಾರಂತೆ. ದಯಾಮರಣಕ್ಕೆ ಅರ್ಜಿ ಹಾಕಿರೋ ಉದಯ್ ಜೈನ್ ಅಚ್ಚರಿ ಹೇಳಿಕೆ. ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ವ್ಯಕ್ತಿ ಈ ಉದಯ್ ಕುಮಾರ್ ಜೈನ್. ಆಮೇಲೆ ಸೌಜನ್ಯ ಕೇಸ್ನಲ್ಲಿ ಆರೋಪ ಮುಕ್ತನಾಗಿದ್ದೂ ಇದೇ ಉದಯ್ ಜೈನ್. ಇದೇ ಉದಯ್ ಕುಮಾರ್ ಜೈನ್ ಚಿನ್ನಯ್ಯನಿಗೆ ಹೆಣಗಳನ್ನ ಹೂಳಲು ಹೇಳಿದ್ದ ಅಂತ ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದ. ಇದೇ ಚಿನ್ನಯ್ಯನ ಹೇಳಿಕೆ ಮೇಲೆ ಉದಯ್ ಕುಮಾರ್ನನ್ನ ಎಸ್ಐಟಿ ವಿಚಾರಣೆ ಮಾಡಿದ್ರು. ವಿಚಾರಣೆ ಬಳಿಕ ಮಾತಾಡಿದ ಉದಯ್ ಕುಮಾರ್ ಜೈನ್, ನನ್ನನ್ನ ಸುಮ್ಮನೆ ಸೌಜನ್ಯ ಕೇಸ್ನಲ್ಲಿ ಸಿಲುಕಿಸುವ ಸಂಚು ನಡೆಯುತ್ತಿದೆ. ಸೌಜನ್ಯ ತಾಯಿಯನ್ನ ಕೊಲೆ ಮಾಡುವ ಸಾಧ್ಯತೆ ಇದೆ. ಸೌಜನ್ಯ ಪ್ರಕರಣ ಜೀವಂತವಾಗಿರಿಸಲು ಯಾವ ಪ್ರಯತ್ನಕ್ಕೂ ಕೈ ಹಾಕಬಹುದು. ಹಾಗಾಗಿ ನನಗೆ ನ್ಯಾಯ ಕೊಡಿಸಿ, ಇಲ್ಲದಿದ್ರೆ ದಯಾಮರಣ ನೀಡಿ ಅಂತ ರಾಷ್ಟ್ರಪತಿಗೂ ಉದಯ್ ಜೈನ್ ಅರ್ಜಿ ಹಾಕಿದ್ದಾರೆ.
ಒಂದು ವೇಳೆ ಅವರು ಸೌಜನ್ಯ ತಂದೆ ತೀರಿ ಹೋದರು, ಹಾಗೇನೆ ಈಗ ಸೌಜನ್ಯ ತಾಯಿನೂ ಹೆಚ್ಚು ಕಮ್ಮಿಯಾಗಿ ತೀರಿ ಹೋದರೆ, ಅವರಿಗೆ ಮಾನಸಿಕ ಹಿಂಸೆಯಾಗಿ ಆತ್ಮಹತ್ಯೆ ಮಾಡಿಕೊಂಡ್ರೆ, ಅಥವಾ ಈಗ ಅವರನ್ನು ಈ ಬುರುಡೆ ಗ್ಯಾಂಗಿನ ಸದಸ್ಯರು ಈ ಸೌಜನ್ಯ ಪ್ರಕರಣ ಹೊರಗೆ ಬರ್ತಾ, ಸತ್ಯ ಹೊರಗೆ ಬರ್ತದೆ ಅಂತ ಅವರನ್ನೇನಾದರೂ ಕೊಂದರೆ, ಅಂಥ ಟೈಮಲ್ಲಿ ಹಾಗ ಆ ಟೈಮಲ್ಲಿ ಎಂತ ಆಗುತ್ತೆ, ನಮ್ಮ ಸಮಸ್ಯೆ ಹಾಗೆ ಉಳಿತದೆ.
ಇದೆಲ್ಲ ಧರ್ಮಸ್ಥಳ ಸುತ್ತಲಿನ ತನಿಖೆ ವಿಚಾರಣೆಯಾದ್ರೆ ಧರ್ಮಸ್ಥಳ ಷಡ್ಯಂತ್ರದಲ್ಲಿ ಮಾಜಿ ಐಎಎಸ್ ಅಧಿಕಾರಿ ಸಸಿಕಾಂತ್ ಸೆಂಥಿಲ್ ಪ್ರಮುಖ ವ್ಯಕ್ತಿ ಅಂತ ಶಾಸಕ ಜನಾರ್ದನ್ ರೆಡ್ಡಿ ಆರೋಪ ಮಾಡಿದ್ರು. ಈಗ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆ ಹೂಡಿದ್ದಾರೆ ತಮಿಳುನಾಡು ಕಾಂಗ್ರೆಸ್ ಸಂಸದ ಸಸಿಕಾಂತ್ ಸೆಂಥಿಲ್.
ನನ್ನ ಮೇಲೆ ಅನ್ನೆಸೆಸರಿಯಾಗಿ baseless, politically motivated, reckless allegation ಮಾಡಿರುವುದರಿಂದ ಅವರ ಮೇಲೆ ನಾನು ಕ್ರಿಮಿನಲ್ ಡಿಫಮೇಷನ್ ಹಾಕಿದ್ದೀನಿ. ಕರ್ನಾಟಕದ ಸಂಪತ್ತನ್ನು ಲೂಟಿ ಹೊಡೆದು ಇಡೀ ದೇಶದಲ್ಲಿ ಕರ್ನಾಟಕ ಕೆಟ್ಟ ಹೆಸರು ತಂದವರು ಅವರು. ಇವತ್ತು 7 ವರ್ಷ ಜೈಲು ಶಿಕ್ಷಣೆಯಲ್ಲಿ ಕನ್ವಿಕ್ಷನ್ ಸ್ಟೇ ಆಗಿ ಬಂದಿದ್ದಾರೆ. ಇನ್ನೂ ಸಾವಿರಾರು ವಿಷಯಗಳು ಹೇಳ್ತಾ ಹೋಗಬಹುದು. ಕ್ರೈಮ್ಗಳು ಲಿಸ್ಟ್ ಮಾಡಿದ್ರೆ ಅದು ಒಂದು ಪೇಜಲ್ಲಿ ಬರಲ್ಲ. ಸೊ ಅಂತ ವ್ಯಕ್ತಿ ಅವರ ಉದ್ದೇಶ ಏನಿರ್ತದೆ ನಾನು ಹೇಗೆ ಗೆಸ್ ಮಾಡೋಕ್ಕಾಗ್ತದೆ?
ಬುರುಡೆ ಪ್ರಕರಣದಲ್ಲಿ ಎಸ್ಐಟಿ ಬೇಗ ತನಿಖೆ ಮುಗಿಸೋಕೆ ಹೊರಟಿದೆ. ಆದ್ರೆ ಬುರುಡೆ ಷಡ್ಯಂತ್ರದಲ್ಲಿ ಈಗ ಹೊಸ ಹೊಸ ರಾಜಕಾರಣಿಗಳ ಹೆಸರು ತಳುಕು ಹಾಕೊಳ್ತಿರೋದು ಹೊಸ ಹೊಸ ಚರ್ಚೆ ಹುಟ್ಟು ಹಾಕಿದೆ. ಒಟ್ನಲ್ಲಿ ಬುರುಡೆ ಷಡ್ಯಂತ್ರ ಯಾವಾಗ ಬಯಲಾಗುತ್ತೋ, ಎಸ್ಐಟಿ ತನಿಖೆ ಯಾವಾಗ ಮುಗಿಯುತ್ತೋ, ಇನ್ಯಾರ್ಯಾರು ಆರೋಪಿಗಳಾಗ್ತಾರೋ ಗೊತ್ತಿಲ್ಲ. ಧರ್ಮಸ್ಥಳದಿಂದ ಕಿಶನ್ ಶೆಟ್ಟಿ, ಮಂಜು ಆರ್ಯ ಜೊತೆ ಮುನಿರಾಜು, News18 Bengaluru.